ನಮ್ಮನೆಗೆ ಬಂದರು. ಬಂದು ನಾನು ಸತ್ತರೆ ನನ್ನನ್ನು ಸುಡುವ ವ್ಯವಸ್ಥೆ ಮಾಡಿ, ಒಂದು ಕೊಳ್ತು ಹೋಗಲಿಕ್ಕೆ ಬಿಡಬೇಡಿ ಅಂತೇಳಿ ಕಣ್ಣೀರು ಹಾಕಿದ್ರು. ಆಗ ನಮಗೆ ತುಂಬಾ ಬೇಸರ ಆಯಿತು. ಒಂದು ಆಸೆ ಇತ್ತು, ಒಂದು ಆರು ತಿಂಗಳು ಒಂದು ವರ್ಷ ಆದರೂ ನಾನು ಇಷ್ಟೊಂದು ನೋಡಿದ್ದಕ್ಕೆ ಬದುಕಬೇಕು ಅಂತ. ಏನು ಮಾಡೋದು, ದೇವರು ಕರ್ಕೊಂಡು ಅಷ್ಟೇ. ಎಲ್ಲಿ ಯಾರೇ ಆಗಲಿ ಜಾತಿ ಭೇದ ಮತ ಅಂತ ಹೇಳೋದು ನನಗೆ ಇಟ್ಟುಕೊಳ್ಬೇಡಿ. ಇಂತ ಯಾರೇ ನೋಡೋದಿದ್ರು ನೀವು ನೋಡುವ ಪ್ರಯತ್ನ ಮಾಡಿ. ಅದ್ರ ಮಕ್ಕಳಿದ್ರೆ ಮಕ್ಕಳು ಬಿಟ್ಟು ಬಿಡಬೇಡಿ ಯಾವತ್ತಿಗೂ. ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಕೆಲವು ಜನಗಳೊಟ್ಟಿಗೆ ಅವರು ಕೆಲಸಕ್ಕೆ ಹೋಗ್ತಿದ್ರು ನಮ್ಮ ಅಕ್ಕಪಕ್ಕದವರ ಜೊತೆಯಲ್ಲಿ. ಅವರು ಹೇಳಿದ್ರಂತೆ ಗೊತ್ತಾದ ನಂತರ ನಮ್ಮ ಮನೆಗೆ ಬರಬಾರ್ದು ಅಂತ ಹೇಳಿದವರು ಇದ್ದಾರೆ.
ಅವರ ಕುಟುಂಬಸ್ಥರಲ್ಲಿ ಕೂಡ ಕೆಲವರಲ್ಲೆಲ್ಲ ಹೇಳಿದ್ದೇವೆ, ಯಾರೂ ಇದು ಮುಂದೆ ಬರಲಿಲ್ಲ. ಇದು ಉಪಚಾರ ಮಾಡಿದ್ದೇವೆ, ಮದ್ದು ಕೂಡ ಎಲ್ಲ ತಂದು, ಆದರೆ ಅವರನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ.
ಮಾರಕ ಕ್ಯಾನ್ಸರ್ ರೋಗ ಬಾಧಿಸಿ ನೋಡಿಕೊಳ್ಳಲು ಯಾರೂ ಇಲ್ಲದ ತಿಮ್ಮಪ್ಪ ನಾಯ್ಕ ಎಂಬವರನ್ನ ಮುಸ್ಲಿಂ ಕುಟುಂಬವೊಂದು ಉಪಚರಿಸಿ ಆಶ್ರಯ ನೀಡಿ ನಂತರ ಆಸ್ಪತ್ರೆ ಹಾಗೂ ಆಶ್ರಮಕ್ಕೆ ದಾಖಲಿಸಿ ಅವರ ನಿಧನದ ಬಳಿಕ ಅಂತ್ಯ ಸಂಸ್ಕಾರ ಕಾರ್ಯಕ್ಕೂ ನೆರವಾದ ಮಾನವೀಯ ಘಟನೆಯೊಂದು Puttur ತಾಲೂಕಿನ ಕೆಯ್ಯೂರು ಗ್ರಾಮದ ಅಂಕತ್ತಡ್ಕ ಎಂಬಲ್ಲಿ ನಡೆದಿದೆ. ತಿಮ್ಮಪ್ಪ ನಾಯ್ಕ ಎಂಬವರು ಸ್ಥಳೀಯ ಸರಕಾರಿ ಜಾಗದಲ್ಲಿ ಸಣ್ಣ ಜೋಪಡಿಯೊಂದರಲ್ಲಿ ವಾಸವಾಗಿದ್ದು, ಅವರ ಪತ್ನಿ ಅನೇಕ ವರ್ಷಗಳ ಹಿಂದೆಯೇ ಅವರಿಂದ ದೂರವಾಗಿದ್ದರು. ತಿಮ್ಮಪ್ಪ ನಾಯ್ಕ ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದು ಅವರೂ ತಂದೆಯಿಂದ ದೂರವಾಗಿದ್ದರು.
ಎರಡು ವರ್ಷಕ್ಕೆ ಮೊದಲೇ ನಮಗೆ ಗೊತ್ತಿತ್ತು ಈ ಮಾರಕ ರೋಗದ ಬಗ್ಗೆ. ಅದರಡಿಯಲ್ಲಿ ಇವರಿಗೆ ಟಿ ಬಿ ಸ್ಟಾರ್ಟ್ ಆಗಿತ್ತು. ಟಿ ಬಿ ಸ್ಟಾರ್ಟ್ ಆಗಿ ಸಹ ನಾವು ಆಶಾ ಕಾರ್ಯಕರ್ತೆಯವರಿಗೆಲ್ಲ ತಿಳಿಸಿ ಔಷಧಿಯ ಬಗ್ಗೆ ನಾವೆಲ್ಲ ನೋಡಿಕೊಂಡು ಕೊಡ್ತಾ ಇದ್ದೇವೆ ಅವರಿಗೆ. ಗುಣಮುಖರಾಗಿದ್ದರು. ನಾವು ತುಂಬ ಜೋರು ಮಾಡಿ ಮಕ್ಕಳ ಮಗನನ್ನು ದೊಡ್ಡ ಮಗನನ್ನು ಬರಲಿಕ್ಕೆ ಹೇಳಿ ಮಂಗಳೂರಿಗೆ ದುಡ್ಡು ಕೊಟ್ಟು ಎಲ್ಲ ಕಳಿಸ್ತಿದ್ದೆವು. ಹೋಗು, ಅವರ ಜೊತೆಯಲ್ಲಿ ಇದ್ದು ನೀನೊಂದು ತಂದೆಯನ್ನು ನೋಡಿಕೋ, ಏನು ಖರ್ಚಿಲ್ಲ ಅಲ್ವಾ, ಸರ್ಕಾರಿ ಆಸ್ಪತ್ರೆ ಇದೆ ಅಲ್ವಾ ಅಂತ ಒಂದೆರಡು ಸಲ ಜೊತೆಯಲ್ಲಿ ಅವನು ಇದ್ದ. ಕೊನೆಗೆ ಅವನು ಹೋಗಲಿಲ್ಲ. ಹಾಗೆ ಇವರು ಔಷಧಿ ತಂದು ಇವರಷ್ಟಕ್ಕೆ ಇವರು ತಿಂತಾ ಇದ್ರು. ನಂತರ ನಂತರ ಜೋರಾಗ್ತಾ ಬಂದಾಗ ನಾವು ಕೆಲವು ಕಡೆ ನನ್ನ ತಮ್ಮನೂ ಒಂದು ಸಲ ಕರ್ಕೊಂಡು ಹೋದ. ಆದರೂ ಫಸ್ಟ್ ಸ್ಟೇಜಲ್ಲಿ ಇದೆ, ನೀವು ಈಗಲೇ ಔಷಧಿ ಮಾಡಿ ಅಂತ ಹೇಳಿದರು. ಇವರು ಹೋಗಿ Puttur ಇಗೆ ಹಾಗೆ ಔಷಧಿಗೆ ಅಂತ ಹೋದವರು ಮಂಗಳೂರಿಗೆ, ಇವ್ರಿಗೆ ಯಾರು ಇಲ್ಲದ ಕಾರಣ ಇವರನ್ನು ಅವರು ನಾವು ನಿಲ್ಲಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ, ಜೊತೆಯಲ್ಲಿ ಯಾರಾದರೂ ಸಹಾಯಕರು ಬೇಕು ಅಂತ ಹೇಳಿದರು. ಹಾಗೆ ಬಂದು ನಮ್ಮ ಮನೆಯಲ್ಲೇ ಇದ್ದರು. ಮೊನ್ನೆ ನಾನು ಹೋದಾಗ ನನ್ನ ಹತ್ರ ಹೇಳಿದರು, ರಾಟ್ರಿಯವರು ಬಂದರು, ಇವರನ್ನು ಕರ್ಕೊಂಡು ಹೋದರು, Puttur ಗೌರ್ಮೆಂಟಲ್ಲಿ ಅಡ್ಮಿಟ್ ಮಾಡಿದೆವು, ಹದಿನೈದು ದಿವಸ ಅಲ್ಲಿ ಇದ್ದರು. ಅಲ್ಲಿಂದ ಅವರು ಯಾರು ಅರ್ಚನಾ ಮೇಡಮ್ ಅಂತೇಳಿ Puttur ಇನ ಸರ್ಕಾರಿ ಆಸ್ಪತ್ರೆಯ ಡಾಕ್ಟ್ರು, ಅವರು ಇವರನ್ನು ಅರ್ಜಿಯೆಲ್ಲ ಏನೋ ಬರೆದು ಕೊಟ್ಟು ಸಮಾಜ ಕಲ್ಯಾಣ ಆಶ್ರಮಕ್ಕೆ ಕಳಿಸುವುದಂತ ಕಳಿಸಿದ್ರಂತೆ. ಅಲ್ಲಿ ಸಹ ಅವರಿಗೆ ತಗೊಳ್ಳಿಕ್ಕೆ ಆಗುದಿಲ್ಲ, ಜೊತೆಯಲ್ಲಿ ಯಾರು ಇಲ್ಲ ಅಂತ ಹೇಳಿದ ಕಾರಣ ಹಿಂಬರಹವನ್ನು ಬರೆದು ಕೊಟ್ಟು ಕಳಿಸಿದ್ರು. ಹಾಗೆ ಅವರು ಸೀದಾ ನಾನು ಸತ್ರು ಬದುಕಿದ್ರು ನಿಮ್ಮ ಮನೆಯಲ್ಲೇ ಇರ್ತೇನೆ ಅಂತೇಳಿ ಸುಮಾರು ನನಗೆ ತಾರೀಕು ನೆನಪಿಲ್ಲ, ಒಂದು ಮೂರು ತಿಂಗಳ ಒಳಗಡೆ ಮಾರ್ಚಿ ಕೊನೆಯಲ್ಲಿ ನಮ್ಮನೆಗೆ ಬಂದರು. ಬಂದು ನಾನು ಸತ್ತರೆ ನನ್ನನ್ನು ಸುಡುವ ವ್ಯವಸ್ಥೆ ಮಾಡಿ, ಒಂದು ಕೊಳ್ತು ಹೋಗಲಿಕ್ಕೆ ಬಿಡಬೇಡಿ ಅಂತೇಳಿ ಕಣ್ಣೀರು ಹಾಕಿದ್ರು. ಆಗ ನಮಗೆ ತುಂಬಾ ಬೇಸರ ಆಯಿತು. ಹಾಗೆ ಅವರನ್ನು ಆಯಿತು ನೋಡೋಣ, ಏನಾದರೂ ಮಾಡುವ, ನಿಮ್ಮ ಮಕ್ಕಳಲ್ಲಿ ಮಾತಾಡಿಸುವ ಅಂತೇಳಿ ಪ್ರಯತ್ನ ಮಾಡಿದೆವು. ನನ್ನ ಮಾವನ ಮಕ್ಕಳು ಹೆಚ್ಚಾಗಿ ನಮ್ಮ ಮನೆಗೆ ಬರ್ತಾ ಇರ್ತಾರೆ. ಅವರಲ್ಲಿ ನಾವು ಹೇಳಿದೆವು, ನೋಡಿ ನೀವು ಈ ಥರ ಒಂದು ಅವರನ್ನು ಸಂಪರ್ಕ ಮಾಡುವ ವ್ಯವಸ್ಥೆ ಮಾಡು ಅಂತ. ಹಾಗೆ ಅವನು ನಮ್ಮ ಮನೆಯಿಂದಲೇ ಕಾಲ್ ಮಾಡಿ ಹೇಳಿದ ಸಣ್ಣ ಮಗನಿಗೆ. ಅವನು ಹೇಳಿದ, ಸತ್ತರೆ ನನಗೆ ವಿಷಯ ತಿಳಿಸಿ, ನಾನು ಸುಡ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ. ತುಂಬ ಬೇಸರ ಆಯಿತು ಅವರಿಗೂ ಕೇಳಿ ಈ ವಿಷಯ. ಹಾಗೆ ಮತ್ತೆ ದೊಡ್ಡವನು ಸಂಪರ್ಕಕ್ಕೆ ಸಿಕ್ಕಲಿಲ್ಲ, ಅವನು ಕೌಡಿಚಾರಿನಲ್ಲಿ ಅವನು ಅತ್ತೆ ಮನೆಯಲ್ಲಿ ಇರ್ತಿದ್ದಂತೆ. ಹಾಗೆ ಆಗಿ ಕೊನೆಗೆ ಇನ್ನು ಇವರನ್ನು ಕಾಯುವುದು ಸರಿಯಲ್ಲ, ಅವರ ಮರಾಠಿ ಸಂಘದವರಿಗೆ ತಿಳಿಸಿದೆ, ಇನ್ನು ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ಹೇಳಿದೆ, ಮತ್ತು ಕೆಲವು ಒಳ್ಳೆ ಗಣ್ಯರಿಗೆ ಹೇಳಿದೆ. ಯಾರಿಗೂ ಹೇಳಿ ಏನೂ ಪ್ರಯೋಜನ ಆಗಲಿಲ್ಲ.
ಹೀಗಾಗಿ ತಿಮ್ಮಪ್ಪ ನಾಯ್ಕ ಕುಟುಂಬದವರು ಯಾರೂ ಇಲ್ಲದೆ ಒಬ್ಬರೇ ಜೋಪಡಿಯಲ್ಲಿ ವಾಸವಾಗಿದ್ದರು. ತಿಮ್ಮಪ್ಪ ನಾಯ್ಕ ಕೆಲವು ತಿಂಗಳ ಹಿಂದೆ ಅಂಕತಡ್ಕ ಸೈಯದ್ ಇಬ್ರಾಹಿಂ ಮನೆಗೆ ಬಂದಿದ್ದು, ಅನಾರೋಗ್ಯ ಪೀಡಿತರಾಗಿದ್ದ ಅವರನ್ನ ಅಲ್ಲೇ ಉಳಿದುಕೊಳ್ಳಲು ಮಾನವೀಯ ನೆಲೆಯಲ್ಲಿ ಮನೆಯವರು ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ಒಂದು ತಿಂಗಳು ಮನೆಯಲ್ಲಿದ್ದ ತಿಮ್ಮಪ್ಪ ನಾಯ್ಕ ಅವರಿಗೆ ಅನಾರೋಗ್ಯ ಹೆಚ್ಚಾದಾಗ ಸೈಯದ್ ಇಬ್ರಾಹಿಂ ಅವರ ಸಹೋದರಿ ಹಸೀನಾ ಬೇಗಂ ಅವರು ತಿಮ್ಮಪ್ಪ ನಾಯ್ಕರನ್ನ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ದಾಖಲು ಮಾಡಿದ್ದರು. ನಂತರ ಅವರನ್ನ ಹಸೀನಾ ಬೇಗಂ ಇತರರ ಸಹಾಯ ಪಡೆದು ವಾಮಂಜೂರಿನಲ್ಲಿರುವ ಅವೆ ಮರಿಯಾ ಆಶ್ರಮಕ್ಕೆ ದಾಖಲು ಮಾಡಿದ್ದರು.
ಕೊನೆಗೆ ಇನ್ನು ಏನೇ ಆಗಲಿ ನಮ್ಮ ಧರ್ಮದಲ್ಲಿ ಇದ್ದ ವಿಷಯವನ್ನು ನನಗೆ ಮಾಡಲೇಬೇಕು ಅಂತ ಹೇಳಿ ನನ್ನ ತಂದೆ ತಾಯಿ ಹೇಳ್ತಿದ್ರು. ಯಾರೇ ಬಂದರೂ ಮನೆಗೆ ಊಟದ ಹೊತ್ತಿಗೆ ಊಟ ಕೊಡಬೇಕು, ಚಹಾದ ಹೊತ್ತಿಗೆ ಚಹಾ ಕೊಡಬೇಕು, ಅವರಲ್ಲಿ ಕಷ್ಟ ಬಂದರೆ ನಮ್ಮಲ್ಲಿ ಇದ್ದಂಥ ಒಂದು ಸಹಾಯವನ್ನು ನಾವು ಮಾಡಬೇಕು ಅಂತ ನಮ್ಮ ತಂದೆ ತಾಯಿಯ ಮಾತಿತ್ತು. ಹಾಗೆಯೇ ಕೊನೆಗೆ ನನಗೆ ಮನೆಯವರ ಎಲ್ಲ ಸಹಕಾರ ಇತ್ತು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರದ್ದು. ನಾನು ಏನೇ ಆದರೂ ಬಿಡುವುದಿಲ್ಲ ಅಂತ ಹೇಳಿ ನಾನು ಇವರನ್ನು ಮಂಗಳೂರಿಗೆ ಕರ್ಕೊಂಡು ಹೋದೆ. ಏಪ್ರಿಲ್ ಇಪ್ಪತ್ತೈದಕ್ಕನ ಕರ್ಕೊಂಡು ಕರ್ಕೊಂಡು ಹೋದೆ. ಹೋಗಿ ಇವರಿಗೆ ಯಾರು ಇಲ್ಲದ ಕಾರಣ ಅವ್ರು ತಗೊಳ್ಳಿಲ್ಲ, ವಾಪಸ್ ಕಳಿಸಿಕೊಟ್ರು. ಕೊನೆಗೆ ಒಂದು ಐದು ಐದನೇ ದಿವಸದಲ್ಲಿ ವಾಪಸ್ ಕರ್ಕೊಂಡು ಹೋದೆ. ಒಬ್ಬರ ಅಲ್ತಾಫ್ ಅಂತ ಹೇಳುವವರ ಸಹಕಾರದೊಂದಿಗೆ, ಅವರು ಸಾಮಾಜಿಕ ಕಾರ್ಯಕರ್ತ, ಅವರ ಜೊತೆಯಲ್ಲಿ ವಿಷಯವನ್ನು ಹೇಳಿ ಅವರ ನಾನು ಅವರನ್ನು ಜೊತೆಯಲ್ಲಿ ಕರ್ಕೊಂಡು ಹೋದೆ. ಹೋದಾಗ ಅಡ್ಮಿಟ್ ಮಾಡಿಕೊಂಡ್ರು ವೆನ್ಲಾಕಲ್ಲಿ. ವೆನ್ಲಾಕಲ್ಲಿ ಒಂದು ತಿಂಗಳಿದ್ರು. ಒಂದು ವಾರ ಕೆ ಎಮ್ ಸಿಗೆ ಒಂದು ನಾಲ್ಕು ದಿನ ಕೆ ಎಮ್ ಸಿಯಲ್ಲಿದ್ದರು. ಒಂದು ವಾರ ಏನೇ ಪೈ ಹಾಸ್ಪಿಟ್ಲಲ್ಲಿದ್ದರು. ಕೊನೆಗೆ ಇವರಿಗೆ ಆಪ್ರೇಷನ್ ಮಾಡಲಿಕ್ಕೆ ಡಾಕ್ಟ್ರಲ್ಲಿ ಮಾತಾಡಿದಾಗ ಡಾಕ್ಟ್ರು ಹೇಳಿದರು, ನೋಡಿ ಅಮ್ಮ ಮಕ್ಕಳು ಯಾರು ಬರಲೇಬೇಕು, ಇಲ್ಲಾಂದರೆ ದೊಡ್ಡ ರಿಸ್ಕಿನ ಕೆಲಸ ಅಂತ ಹೇಳಿದರು. ಕರೆಂಟ್ ಕೊಡೋ ವಿಷಯಕ್ಕೂ ಅದೇ ಥರ ಹೇಳಿದರು. ನಮ್ಮನ್ನೆಲ್ಲ ಮಾತಾಡಿಸ್ಯಾರು. ಹಾಗೆ ತುಂಬಾ ನನಗೆ ಒಂದು ಆಸೆ ಇತ್ತು, ಒಂದು ಆರು ತಿಂಗಳು ಒಂದು ವರ್ಷ ಆದರೂ ನಾನು ಇಷ್ಟೊಂದು ನೋಡಿದ್ದಕ್ಕೆ ಬದುಕಬೇಕು ಅಂತ. ಏನು ಮಾಡೋದು, ದೇವರು ಕರ್ಕೊಂಡು ಅಷ್ಟೇ. ಆದರೂ ಇನ್ನು ಮುಂದಕ್ಕೆ ಯಾರೇ ಆಗಲಿ ತಂದೆ ತಾಯಿಯನ್ನು ನೋಡುವಂಥ ಒಂದು ಇದನ್ನು ನೀವು ಮಾಡಬೇಕು. ಮಕ್ಕಳು ತಂದೆ ತಾಯಿ ಆಸ್ತಿ ಇದೆ, ಆಸ್ತಿ ಇಲ್ಲ ಅಂತ ಹೇಳುವ ವಿಷಯವನ್ನು ನೀವು ಯಾರು ಇದು ಮಾಡಬಾರ್ದು. ಯಾಕೆಂದರೆ ನಮ್ಮನ್ನು ಹುಟ್ಟಿ ಬೆಳೆಸಿ ವಿದ್ಯೆ ಕಲಿಸಿ ಬುದ್ಧಿಯನ್ನು ಕೊಟ್ಟು ಇದು ಮಾಡಿರ್ತಾರೆ. ಆದ ಕಾರಣ ಯಾವ ಎಲ್ಲಿ ಯಾರೇ ಆಗಲಿ ಜಾತಿ ಭೇದ ಮತ ಅಂತ ಹೇಳೋದು ನನಗೆ ಇಟ್ಟುಕೊಳ್ಬೇಡಿ. ಇಂತ ಯಾರೇ ನೋಡೋದಿದ್ರು ನೀವು ನೋಡುವ ಪ್ರಯತ್ನ ಮಾಡಿ. ಆದರೂ ಮಕ್ಕಳಿದ್ರೆ ಮಕ್ಕಳು ಬಿಟ್ಟು ಬಿಡಬೇಡಿ ಯಾವತ್ತಿಗೂ. ನಮ್ಮ ನಾನು ಮಾಡಿದಷ್ಟೇ ನನ್ನ ಧರ್ಮದ ವಿಷಯವನ್ನು ನಾನು ಮಾಡಿ ಪಾಲಿಸಿದ್ದೇನೆ. ಯಾಕೆಂದರೆ ಜಾತಿ ಭೇದವನ್ನು ನಮಗೆ ನನಗಿಲ್ಲ, ನಮ್ಮ ಧರ್ಮದಲ್ಲಿಯೂ ಇಲ್ಲ. ಅದಕ್ಕೆ ಬೇಕಾಗಿ ನಾನು ಅವರು ಏನೇ ತುಂಬ ಜನ ನನಗೆ ಹೇಳಿದ್ದಾರೆ, ಏಕೆಂದರೆ ಇದು ವಿಷಯ ನಿಮಗೆ ಬೇಡ, ಇವರನ್ನು ಕೈಕಾಲು ಕಟ್ಟಿ ಗುಡ್ಡೆಯಲ್ಲಿ ತಗೊಂಡು ಹೋಗಿ ಹಾಕಿ ಅಂತ ಹೇಳಿದವರು ಇದ್ದಾರೆ. ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಕೆಲವು ಜನಗಳೊಟ್ಟಿಗೆ ಅವರು ಕೆಲಸಕ್ಕೆ ಹೋಗ್ತಿದ್ರು ನಮ್ಮ ಅಕ್ಕಪಕ್ಕದವರ ಜೊತೆಯಲ್ಲಿ. ಅವರು ಹೇಳಿದ್ರಂತೆ ಗೊತ್ತಾದ ನಂತರ ನಮ್ಮ ಮನೆಗೆ ಬರಬಾರ್ದು ಅಂತ ಹೇಳಿದವರು ಇದ್ದಾರೆ.
ಮತ್ತು ಈಗ ಒಂದು ವರ್ಷದಿಂದ ಅವರಿಗೆ ಸ್ವಲ್ಪ ಅನಾರೋಗ್ಯ ಆಗಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಮತ್ತು ಏನಾದರೂ ಮಾಡ್ತಾ ಇಲ್ಲಿ ಬಂದರೆ ಏನಾದರೂ ಮಾಡಿ ಇದು ನಾವು ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ದೇವೆ. ಮಾನವೀಯತೆ ದೃಷ್ಟಿಯಿಂದ ಅವರನ್ನು ಕೆಲಸ ಮಾಡಲಿ ಮಾಡದೇ ಇರಲಿ, ನಾವು ಊಟ ಎಲ್ಲ ಕೊಟ್ಟು ಅವರನ್ನು ಇದು ಮಾಡ್ತಿದ್ದೆವು. ವೆನ್ಲಾಕ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿಂದ ಮದ್ದೆಲ್ಲ ತಂದು ಹೀಗೆಲ್ಲ ಉಪಚಾರ ಮಾಡಿ ಒಂದು ಜೀವ ಉಳಿಸಬೇಕಂತ ಇದಿತ್ತು ಮಾನವೀಯತೆಯಿಂದ. ನಮ್ಮ ಧರ್ಮದ ಇದರಲ್ಲಿ ಕೂಡ ಹಾಗೆ ಇದೆ. ಹಾಗೆ ನಾವು ಉಳಿಸ್ಕೊಳ್ಳಿಕ್ಕೆ ನೋಡಿದ್ದೇವೆ, ಆದರೆ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಇದು ಉಪಚಾರ ಮಾಡಿದ್ದೇವೆ, ಮದ್ದು ಕೂಡ ಎಲ್ಲ ತಂದು, ಆದರೆ ಅವರನ್ನು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಇದೆಲ್ಲ ಕೊನೆಯ ಇದರಲ್ಲಿ ಆಸ್ಪತ್ರೆಗೆ ಅಡ್ಮಿಂಟ್ ಮಾಡಿ ಇದು ಮಾಡಿದ್ದಾರೆ ನನ್ನ ತಂಗಿ.
ಜೂನ್ ತಿಂಗಳ ಇಪ್ಪತ್ತ ಮೂರರಂದು ತಿಮ್ಮಪ್ಪ ನಾಯ್ಕ ಮೃತಪಟ್ಟಿದ್ದಾರೆ. ಈ ವಿಷಯ ತಿಳಿದ ಕೂಡಲೇ ಹಸೀನಾ ಬೇಗಂ ಹಾಗೂ ಅವರ ಗೆಳತಿ ಆಯಿಷಾ ಎಂಬವರು ವಾಮಂಜೂರಿನ ಅವೆಮರಿಯಾ ಆಶ್ರಮಕ್ಕೆ ತೆರಳಿ ಅಂತ್ಯ ಸಂಸ್ಕಾರಕ್ಕೆ ಬೇಕಾದ ವ್ಯವಸ್ಥೆಯನ್ನ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರೊಂದಿಗೆ ಸೇರಿ ಮಾಡಿದ್ದಾರೆ. ಧರ್ಮದ ಹೆಸರಲ್ಲೇ ಜನರನ್ನ ವಿಭಜಿಸುವ, ಪರಸ್ಪರ ಅನುಮಾನ ಅಂತರ ಸೃಷ್ಟಿಸುವ ಈ ಕಾಲದಲ್ಲೂ ಹಸೀನಾ ಬೇಗಂ ಹಾಗೂ ಅವರ ಕುಟುಂಬದ ಈ ಮಾನವೀಯ ಕಾರ್ಯ ಪ್ರತಿಯೊಬ್ಬರ ಮೆಚ್ಚುಗೆಗೆ ಪಾತ್ರವಾಗಿದೆ.